ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ನಾಲ್ಕನೇ ಪಂದ್ಯ ಎರಡು ತಂಡಗಳಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಕಳೆದ ಪಂದ್ಯದಲ್ಲಿ ಸೋತಿದ್ದಂತ ಭಾರತ ಈ ಮ್ಯಾಚ್ ಅನ್ನ ಗೆದ್ದು ಸರಣಿ ಕೈವಶ ಮಾಡಿಕೊಳ್ಳೋಕೆ ಹವಣಿಸ್ತಾ ಇದೆ. ಮತ್ತೊಂದು ಕಡೆ ಸರಣಿ ಸಮಬಲಕ್ಕೆ ಆಂಗ್ಲರ ಪಡೆ ಕೂಡ ರಣತಂತ್ರವನ್ನ ರೆಡಿ ಮಾಡಿದೆ. ಹೀಗೆ ಸೋಲು ಗೆಲುವಿನ ಲೆಕ್ಕಾಚಾರದ ನಡುವೆಯೇ ಸೂರ್ಯಕುಮಾರ್ ಯಾದವ್ಗೆ ತಲೆಬಿಸಿ ಶುರುವಾಗಿದೆ. ಕ್ಯಾಪ್ಟನ್ ಆಗಿ ಗೆಲ್ತಾ ಇದ್ರೂ ಕೂಡ ಆಟಗಾರನಾಗಿ ಸೋಲ್ತಾ ಇರುವುದೇ ಇದಕ್ಕೆ ಕಾರಣ. ಸೊ ಇವತ್ತಿನ ಮ್ಯಾಚ್ ಹೇಗೆಲ್ಲ ಟ್ವಿಸ್ಟ್ ಪಡೆದುಕೊಳ್ತಾ ಇದೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ರಾಜ್ಕೋಟ್ನಲ್ಲಿ ನಡೆದಂತ ಮೂರನೇ ಪಂದ್ಯದಲ್ಲಿ ಟೀಂ ಇಂಡಿಯಾ ಸೋಲನ್ನ ಕಂಡಿತ್ತು. ಇದೀಗ ಪುಣೆಯಲ್ಲಿ ನಡೆಯಲಿರುವಂತಹ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದ ಫಲಿತಾಂಶ ಇಡೀ ಸರಣಿಯ ದಿಕ್ಕನ್ನೇ ಬದಲಿಸಲಿದೆ. ಭಾರತ ಗೆದ್ರೆ ಇನ್ನೂ ಒಂದು ಪಂದ್ಯ ಬಾಕಿ ಇರುವಂತೆಯೇ ಸರಣಿ ಕೈವಶವಾಗಲಿದೆ. ಹಾಗೇನಾದ್ರೂ ಇಂಗ್ಲೆಂಡ್ ತಂಡ ಗೆಲುವು ಸಾಧಿಸಿದ್ರೆ ಸರಣಿ ಸಮಬಲವಾಗಲಿದೆ. ಕೊನೆಯ ಪಂದ್ಯ ಹೈ ವೋಲ್ಟೇಜ್ ಸ್ವರೂಪವನ್ನು ಪಡ್ಕೊಳ್ಳಿದೆ. ಹೀಗಾಗಿ ಇಂದಿನ ಪಂದ್ಯದಲ್ಲಿ ಟೀಂ ಇಂಡಿಯಾದಲ್ಲಿ ಕೆಲ ಬದಲಾವಣೆಗಳಾಗುವಂತ ನಿರೀಕ್ಷೆ ಕೂಡ ಇದೆ. ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಅದಲು ಬದಲು ಆಟ. ಜನವರಿ ಇಪ್ಪತ್ತ ಎಂಟರಂದು ರಾಜ್ಕೋಟ್ನಲ್ಲಿ ನಡೆದಂತ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಟೀಂ ಇಂಡಿಯಾ ಸೋತಿದೆ. ಮೊದಲ ಎರಡು ಪಂದ್ಯಗಳಲ್ಲಿ ಆಂಗ್ಲರನ್ನ ಆರಾಮಾಗಿ ಮಣಿಸಿದಂತ ಯುವ ಪಡೆ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಎಡವಿತ್ತು. ಹೀಗಾಗಿ ಗೆಲುವಿನ ಲಯ ಕಂಡುಕೊಳ್ಬೇಕು ಅಂತಂದ್ರೆ ಬಲಿಷ್ಠ ಇಂಗ್ಲೆಂಡ್ ತಂಡವನ್ನ ಬಗ್ಗು ಬಡಿಯೋದು ಅಷ್ಟು ಸುಲಭವೂ ಕೂಡ ಅಲ್ಲ. ಯಾಕಂದ್ರೆ ಮೂರನೇ ಪಂದ್ಯದಲ್ಲಿ ಟೀಂ ಇಂಡಿಯಾದ ಸೋಲಿಗೆ ಬ್ಯಾಟ್ಸ್ಮನ್ಗಳ ವೈಫಲ್ಯವೇ ಕಾರಣ ಆಗಿತ್ತು. ಅದರಲ್ಲೂ ಸತತ ಅವಕಾಶ ಸಿಕ್ಕರೂ ಕೂಡ ಕೆಲ ಆಟಗಾರರು ನಿರೀಕ್ಷಿತ ಪ್ರದರ್ಶನವನ್ನ ನೀಡ್ತಾ ಇಲ್ಲ. ಸೊ ಇಂದಿನ ಪಂದ್ಯಕ್ಕೆ ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಳ್ಳೋ ನಿರೀಕ್ಷೆ ಇದೆ. ರವಿ ಬಿಷ್ಣೋಯ್ ಜಾಗದಲ್ಲಿ ಅರ್ಷದೀಪ್ ಸಿಂಗ್ ಎಂಟ್ರಿ. ಮೂರನೇ ಟಿ ಟ್ವೆಂಟಿ ಪಂದ್ಯದಿಂದ ಅರ್ಷದೀಪ್ ಸಿಂಗ್ಗೆ ವಿಶ್ರಾಂತಿ ನೀಡಲಾಗಿತ್ತು. ಅರ್ಷದೀಪ್ ಬದಲಿಗೆ ಮೊಹಮ್ಮದ್ ಶಮಿ ಚಾನ್ಸ್ ಪಡ್ಕೊಂಡಿದ್ರು. ಹದಿನಾಲ್ಕು ತಿಂಗಳ ಬಳಿಕ ಟೀಂ ಇಂಡಿಯಾ ಪರ ಕಣಕ್ಕಿಳಿದಂತ ಶಮಿ ತಾನು ಫಿಟ್ ಅನ್ನೋದನ್ನ ಪ್ರೂವ್ ಮಾಡಿದ್ರು. ಬಟ್ ವಿಕೆಟ್ ಕೀಳೋಕೆ ಸಾಧ್ಯವಾಗಿರ್ಲಿಲ್ಲ. ಆದ್ರೂ ಕೂಡ ಇಂದಿನ ಪಂದ್ಯದಲ್ಲಿ ಶಮಿಗೆ ಅವಕಾಶ ಸಿಗಬಹುದು. ಇತ್ತ ಅರ್ಷದೀಪ್ ಕೂಡ ತಂಡದಲ್ಲಿ ಸ್ಥಾನ ಪಡೆಯಲಿದ್ದು ರವಿ ಬಿಷ್ಣೋಯ್ಗೆ ತಂಡದಿಂದ ಗೇಟ್ ಪಾಸ್ ಸಿಗಬಹುದು. ಚಾಂಪಿಯನ್ಸ್ ಟ್ರೋಫಿಯನ್ನ ಗಮನದಲ್ಲಿ ಇಟ್ಕೊಂಡು ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಅವರಿಗೆ ವಿಶ್ರಾಂತಿಯನ್ನು ನೀಡಬಹುದು. ಹಾರ್ದಿಕ್ ಸ್ಥಾನದಲ್ಲಿ ಮುಂಬೈ ಆಲ್ರೌಂಡರ್ ಆಗಿರುವಂತಹ ಶಿವಮ್ ದುಬೆ ಅವರನ್ನ ಕಣಕ್ಕಿಳಿಸಬಹುದು. ಗಾಯದ ಕಾರಣದಿಂದಾಗಿ ರಿಂಕು ಸಿಂಗ್ ಎರಡನೇ ಮತ್ತು ಮೂರನೇ ಪಂದ್ಯಗಳಲ್ಲಿ ಆಡಿರಲಿಲ್ಲ. ಆದ್ರೀಗ ಸಂಪೂರ್ಣವಾಗಿ ಫಿಟ್ ಆಗಿದ್ದು ರಿಂಕು ಕಣಕ್ಕಿಳಿಯೋದು ಕೂಡ ಗ್ಯಾರಂಟಿ ಆಗಿದೆ. ಧ್ರುವ್ ಜುರೇಲ್ ಬೆಂಚ್ ಮೇಲೆ ಕುಳಿತುಕೊಳ್ಬೇಕಾಗುತ್ತೆ. ಬ್ಯಾಟ್ ಬೀಸದ ಸೂರ್ಯನ ಮೇಲೂ ಒತ್ತಡ. ಇನ್ನು captain Suryakumar Yadav T twenty cricket ಫಾರ್ಮೆಟ್ನ successful batter ಆಗಿದ್ರು. ತ್ರೀ ಸಿಕ್ಸ್ಟಿ ಆಂಗಲ್ನಲ್ಲೂ ಕೂಡ ಬ್ಯಾಟ್ ಬೀಸುವಂತ ಪ್ಲೇಯರ್. ಬಟ್ ಕ್ಯಾಪ್ಟನ್ ಆದ್ಮೇಲೆ ಬ್ಯಾಟ್ ಸದ್ದು ಮಾಡ್ತಾ ಇಲ್ಲ. ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಳಿಕ ಹಲವು ಇನ್ನಿಂಗ್ಸ್ಗಳನ್ನು ಆಡಿದ್ರು ಕೂಡ ಸ್ಕೋರ್ ಮಾಡಿಲ್ಲ. ಸೂರ್ಯಕುಮಾರ್ ಯಾದವ್ ಕೊನೆಯ ಹತ್ತು ಟಿ ಟ್ವೆಂಟಿ I ಇನ್ನಿಂಗ್ಸ್ಗಳಲ್ಲಿ ಹದಿನೇಳು ಪಾಯಿಂಟ್ ಎರಡು ಸೊನ್ನೆಯ ಸರಾಸರಿ ಮತ್ತು ನೂರ ನಲವತ್ತೊಂಬತ್ತು ಪಾಯಿಂಟ್ ಐದು ಆರರ ಸ್ಟ್ರೈಕ್ ರೇಟ್ನಲ್ಲಿ ಕೇವಲ ನೂರ ಎಪ್ಪತ್ತೆರಡು ರನ್ಗಳನ್ನು ಮಾತ್ರ ಕಲೆ ಹಾಕಿದ್ದಾರೆ.
ಬಾಂಗ್ಲಾದೇಶ ವಿರುದ್ಧ ಎಪ್ಪತ್ತೈದು ರನ್ ಗಳಿಸಿದ್ದೇ ಅತ್ಯುತ್ತಮ ಸ್ಕೋರ್ ಆಗಿದೆ. ಇನ್ನು ಇಂಗ್ಲೆಂಡ್ ವಿರುದ್ಧದ ಕಳೆದ ಮೂರು ಸರಣಿಗಳಲ್ಲೂ ಕೂಡ ಮಿಂಚಿಲ್ಲ. ಕೋಲ್ಕತ್ತಾದಲ್ಲಿ ನಡೆದಿದ್ದಂಥ ಮೊದಲ ಪಂದ್ಯದಲ್ಲಿ ಡಕೌಟ್ ಆಗಿದ್ದಂಥ ಸೂರ್ಯ ಎರಡನೇ ಪಂದ್ಯದಲ್ಲಿ ಹನ್ನೆರಡು ರನ್ ಅಷ್ಟೇ ಗಳಿಸಿದ್ರು. ಇನ್ನು ಮೂರನೇ ಮ್ಯಾಚ್ನಲ್ಲಿ ಹದಿನಾಲ್ಕು ರನ್ಗಳಿಗೆ ವಿಕೆಟ್ ಒಪ್ಪಿಸಿದ್ರು. ಹೀಗೆ ಕಳೆದ ಮೂರು ಪಂದ್ಯಗಳಿಂದ ಸೂರ್ಯ ಕಲೆ ಹಾಕಿದ್ದು ಇಪ್ಪತ್ತ ಆರು ರನ್ಗಳನ್ನು ಮಾತ್ರ. ಹೀಗಾಗಿ ನಾಲ್ಕನೇ ಪಂದ್ಯದಲ್ಲಿ ಸೂರ್ಯನ ಮೇಲೆ ಪಂದ್ಯ ಗೆಲ್ಲಿಸುವುದರ ಜೊತೆಗೆ ವೈಯಕ್ತಿಕವಾಗಿ ಕೂಡ ಸ್ಕೋರ್ ಮಾಡಲೇಬೇಕಾದ ಒತ್ತಡದಲ್ಲಿದ್ದಾರೆ. ಇಲ್ಲದೆ ಇದ್ರೆ ಬಿಸಿಸಿಐ ಸೂರ್ಯನ ಕ್ಯಾಪ್ಟನ್ಸಿ ಮೇಲೆ ಕಣ್ಣಾಕಿದ್ರು ಕೂಡ ಹಾಕಬಹುದು. ತಂಡ ಗೆದ್ರು ಕೂಡ ವೈಯಕ್ತಿಕ ಸ್ಕೋರ್ ಇಲ್ಲ ಅಂತ ಮುಂದಿನ ನಿರ್ಧಾರವನ್ನ ಕೈಗೊಂಡ್ರು ಕೈಗೊಳ್ಳಬಹುದು. ಸದ್ಯ ಮೊದಲ ಎರಡು ಪಂದ್ಯದಲ್ಲಿ ಸೋಲಿನ ಮುಖಭಂಗ ಅನುಭವಿಸಿದಂತ ಇಂಗ್ಲೆಂಡ್ ತಂಡ ಮೂರನೇ ಟಿ ಟ್ವೆಂಟಿಯಲ್ಲಿ ಕಂಬ್ಯಾಕ್ ಮಾಡಿದೆ. ಗೆಲುವಿನ ಹಳಿಗೆ ಮರಳಿದಂತ ಆಂಗ್ಲ ಪಡೆ ಇದೀಗ ಸರಣಿ ಸಮಬಲ ಸಾಧಿಸುವಂತ ಹಂಬಲದಲ್ಲಿದೆ. ತಂಡದ ಪ್ರಮುಖ ಬ್ಯಾಟ್ಸ್ಮನ್ಗಳ ವೈಫಲ್ಯದ ಹೊರತಾಗಿ ಕೂಡ ಜೋಸ್ ಬಟ್ಲರ್ ಅವರು ಸಾಲಿಡ್ ಫಾರ್ಮ್ನಲ್ಲಿ ತಂಡಕ್ಕೆ ಪ್ಲಸ್ ಪಾಯಿಂಟ್ ಆಗಿದ್ದಾರೆ. ಕಳೆದ ಪಂದ್ಯದಲ್ಲಿ ಬೆನ್ ಡಕೆಟ್, ಲಿವಿಂಗ್ ಸ್ಟೋನ್ ಹಾಗೆ ಫಾರ್ಮ್ ಅನ್ನ ಕಂಡುಕೊಂಡಿರುವುದು ತಂಡದ ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸಿದೆ. ಪೇಸ್ ಮತ್ತು ಬೌನ್ಸ್ ಎಸೆತದಿಂದ ಕಾಡೋಕೆ Jofra Archer, Mark Wood, spin magic ಮಾಡೋಕೆ ಮಾಂತ್ರಿಕ ಆದಿಲ್ ರಶೀದ್ ಅವರು ರೆಡಿಯಾಗಿದ್ದಾರೆ. ಹೀಗಾಗಿ ನಾಲ್ಕನೇ ಪಂದ್ಯ ಸಿಕ್ಕಾಪಟ್ಟೆ ಕುತೂಹಲವನ್ನು ಮೂಡಿಸಿದೆ. ನಮಸ್ಕಾರ.